ನಾವು ನ್ಯಾಯವನ್ನು ತಗೊಳ್ಬೇಕಾದ್ರೆ ಚಂಡಿಯಿಂದ ಮಾತ್ರ ಸಾಧ್ಯ. ಆ ದೃಷ್ಟಿಯಿಂದ ಈ ಯಾಗವನ್ನು ಮಾಡಿ ಇವತ್ತು ಈ ಯಾಗ ಸಮಿತಿಯಿಂದ ಈ ಒಂದು ಧಾರ್ಮಿಕ ಸಾಧು ಸಂತರ ಒಂದು ಸಮಾವೇಶವನ್ನು ನಾವು ಮಾಡ್ತಿದ್ದೇವೆ. ಯಾಕಂತ ಹೇಳಿದ್ರೆ
ಬ್ರಹ್ಮಾ ಋಷಿಃ ಅನುಷ್ಟುಪ್ ಛಂದಃ ದಿಗ್ಬಂಧದೆ.
ದನ್ನ ಮಮ. ಓಂ ಬಂಧೂಕಕಾಂಚನನಿಭಂ ರುಚಿರಾಕ್ಷಮಾಲಾಂ ಪಾಶಾಂಕುಶೌ ಚ ವರದಾಂ ನಿಜಬಾಹುದಂಡೈಃ ಬಿಭ್ರಾಣಮಿಂದುಶಕಲಾಭರ.
ಹೊತ್ತಿನಲ್ಲಿ ಯಾರಿಗೂ ಇದನ್ನು ಯಾವ ಮಾಧ್ಯಮಗಳಲ್ಲೂ ನಮಗೆ ಇದು ಬಂದಿಲ್ಲ. ಅಷ್ಟು ಮೊಬೈಲ್ಗಳು ಕೂಡ ಇರಲಿಲ್ಲ. ಈಗಿನಷ್ಟು ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಯಾವುದು ಗ್ರೂಪ್ಗಳು ಇರಲಿಲ್ಲ. ಅದಕ್ಕೋಸ್ಕರ ಆವತ್ತಿನ ಒಂದು ನಾವು ಏನು ಈ ಸಮಾಜಕ್ಕೋಸ್ಕರ, ಈ ದೇಶಕ್ಕೋಸ್ಕರ, ಈ ಧರ್ಮಕ್ಕೋಸ್ಕರ ಯಾವ ರೀತಿಯಲ್ಲಿ ಹೋರಾಟವನ್ನು ಮಾಡಿದ್ದೇವೆ, ಯಾವ ರೀತಿಯಲ್ಲಿ ಹೋರಾಟವನ್ನು ಮಾಡಿದ್ದೇವೆ.
ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಂಡಿಕಾಯಾಗ ಮಾಡಿ ಹೋರಾಟವನ್ನು ನಿಲ್ಲಿಸಿದ್ರಿ, ಅದರ ಹಿಂದಿನ ಉದ್ದೇಶ ಏನು?
ಎರಡು ಸಾವಿರದ ಹನ್ನೆರಡರಿಂದ ಪ್ರಾರಂಭವಾದಂಥ ಹೋರಾಟಗಳು ನಿರಂತರವಾಗಿ ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಲ್ಲಿ, ವೆಹಿಕಲ್ಗಳಲ್ಲಿ, ಅಲ್ಲಿ ಇಲ್ಲಿ, ಮದುವೆಗೆ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದರೆ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಹದಿಮೂರು ಸಾಧಾರಣ ಟಿ ವಿ ನೈನ್ದು ಕಾರ್ಯಕ್ರಮ, ಹದಿಮೂರು ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಹದಿಮೂರರಲ್ಲಿ ಆದಂಥ ಒಂದು ಆ ಘಟನೆ. ಅಲ್ಲಿ ತನಕ ನಾವು ಹಳ್ಳಿ ಹಳ್ಳಿಯಲ್ಲಿ ನಾನು ಎಲ್ಲಿ ಹೋಗಬೇಕಾದ್ರೂ ಗಾಡಿ ಗಾಡಿಗಳಲ್ಲಿ ಟೂರಿಗೆ ಹೋಗಬೇಕಾದ್ರೆ, ಬಸ್ಸಲ್ಲಿ ಹೋಗಬೇಕಾದ್ರೆ, ಕಾರಲ್ಲಿ ಹೋಗಿ ಎಲ್ಲಿ ಹೋದರೆ ಇದೇ ಮಾತನಾಡ್ತಿದ್ದೆವು ನಾವು. ನಮ್ಮ ಹೋರಾಟದ ಒಂದು ಕಿಚ್ಚು ಆ ರೀತಿಯಲ್ಲಿ ನಾವು ನಿರ್ಮಾಣ ಮಾಡಿದ್ದ ಆ ಕಿಚ್ಚನ್ನು. ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ನಿಲ್ಲಿಸಿದ್ರಿ ಅಂತ ಹೇಳಿದ್ದು, ನಾವು ನಿಲ್ಲಿಸಿದ್ದು ನಿಲ್ಲಿಸಲಿಕ್ಕೆ ಕಾರಣ ಇದೆ. ಯಾಕಂತ ಹೇಳಿದರೆ ಎರಡು ಸಾವಿರದ ಹನ್ನೆರಡರಿಂದ ಹದಿಮೂರರ ತನಕ ನಮ್ಮ ಎಷ್ಟು ತೇಜೋವಧೆ ಮಾಡಿದ್ದಾರೆ, ನಮ್ಮ ಮೇಲೆ ಎಷ್ಟು ಕೇಸುಗಳನ್ನು ಹಾಕಿದ್ದಾರೆ, ಈ ಹೋರಾಟವನ್ನು ಎಲ್ಲೆಲ್ಲಿ ನಮ್ಮ ಊರು ಬಿಟ್ಟು ಓಡಿಸಿದ್ದಾರೆ ನಮ್ಮನ್ನು ನಮ್ಮನ್ನು ಆಳುವಂಥ ಈ ರಾಜಕೀಯ ಪಕ್ಷಗಳು, ಈ ಕಾರ್ಯಾಂಗದ ವ್ಯವಸ್ಥೆ, ಈ ಶಾಸಕಾಂಗದ ವ್ಯವಸ್ಥೆ ನಮ್ಮನ್ನು ಊರು ಬಿಟ್ಟು ಓಡಿಸಿದೆ. ಆ ಹೊತ್ತಿನಲ್ಲಿ ಮಾತಾನೇ ಮಾತಾ ಯಾರು ಪ್ರಶ್ನೆ ಮಾಡಿದ ಅವನನ್ನು ನಿಲ್ಲಕ್ಕೆ ಬಿಡಲಿಲ್ಲ. ಹಾಗಾಗಿ ನಾವು ಎರಡು ಸಾವಿರದ ಹದಿಮೂರರಲ್ಲಿ ಟಿ ವಿ ನೈನಲ್ಲಿ ಹೋಗಿ ಕೂತ ಮೇಲೆ ಒಂದಷ್ಟು ಲಕ್ಷ ಜನ ಎದ್ದು ಕೂತರು. ನಾವು ಟಿ ವಿ ನೈನಿಂದ ಬೆಂಗಳೂರಿಂದ ನಾವು ಬೆಳ್ತಂಗಡಿಗೆ ಬರಬೇಕಾದ್ರೆ ನಮಗೆ ಸಕಲೇಶ್ಪುರ ತನಕ ಬೆಳ್ತಂಗಡಿಯಿಂದ ಜನ ಬಂದಿದ್ದಾರೆ. ಅಂತೂ ಗುಂಡ್ಯದಲ್ಲಿ ಅಂತೂ ಒಂದು ಐದರಿಂದ ಆರು ಸಾವಿರಕ್ಕಿಂತ ಮೇಲೆ ವೆಹಿಕಲ್ಗಳು ಬಂದಿದ್ದು ಬರೇ ನಮ್ಮನ್ನು ರಿಸೀವ್ ಮಾಡಲಿಕ್ಕೆ. ಬರೇ ಒಂದು ಹತ್ತು ಗಂಟೆಯ ಟಿ ವಿ ನೈನಿಂದ ಇಳಿದು ಮರುದಿವಸ ನಾವು ಬೆಳಿಗ್ಗೆ ಹತ್ತು ಗಂಟೆಗೆ ಬೆಂಗಳೂರಿಂದ ಹೊರಡ್ತೇವೆ. ಸಾಯಂಕಾಲ ಒಂದು ಎರಡು ಮೂರು ಗಂಟೆಗೆ ನಾವು ಗುಂಡ್ಯಕ್ಕೆ ಬರುವಾಗ ಆರರಿಂದ ಏಳು ಸಾವಿರ ಗಾಡಿಗಳು ಬರ್ತವೆ. ಹತ್ತು ಕಿಲೋಮೀಟ್ರ್ ಇಡೀ ಪೂರ್ತಿ ರೋಡ್ ಮೆರವಣಿಗೆ ಆಗ್ತದೆ ಬೆಳ್ತಂಗಡಿ ತನಕ, ಗುಂಡ್ಯದಿಂದ ಇಲ್ಲಿ ತನಕ ಸಕಲೇಶ್ಪುರಕ್ಕೆ ಕೂಡ ಜನಗಳು ಬಂದಿದ್ದರು. ಆ ಹೋರಾಟದ ಕಿಚ್ಚು ಎಷ್ಟಾಯ್ತು ಅಂತ ಹೇಳಿದರೆ, ಕಡೆ ಕಡೆಗೆ ನಮಗೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ನಮ್ಮ ಮೇಲೆ ಎಷ್ಟು ಕೇಸುಗಳು ಮಾಡಲಿಕ್ಕೆ ಪ್ರಾರಂಭ ಆಯಿತು ಅಂತ ಹೇಳಿದರೆ, ಎಲ್ಲಿ ತನಕ ಅಂತ ಹೇಳಿದರೆ ಆಗಿನ ಕಾರ್ಯಾಂಗದ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ, ನಾವು ಎಲ್ಲೆಲ್ಲಿ ಪ್ರತಿಭಟನೆ ಮಾಡ್ತೇವೆ ಅಲ್ಲಿ ಎಷ್ಟು ಜನ ಸೇರ್ತಾರೆ ಅದಕ್ಕಿಂತ ಜಾಸ್ತಿ ಪೊಲೀಸು ಮುಂದೆ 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 ಬರೋದು. ಅಂದರೆ ನಮ್ಮ ಮೇಲೆ ಒಂದು ದಬ್ಬಾಳಿಕೆ, ಹೋರಾಟವನ್ನು ನಿಲ್ಲಿಸಬೇಕು ಅಂತೇಳಿ. ಕಡೆಗೆ ಹೇಗಾದರೂ ದೊಡ್ಡ ದೊಡ್ಡ ಹೋರಾಟವನ್ನು ಮಾಡಿ ಏನೋ ಆಗಿನ ಏನು ಕಾಂಗ್ರೆಸ್ ಸರ್ಕಾರ ಇತ್ತಾಗ, ಇದೇ ಸಿದ್ದರಾಮಯ್ಯನ ಸರ್ಕಾರ ಇತ್ತ ಏನಾಗ ಹತ್ತು ವರ್ಷದ ಹಿಂದೆ, ಆಗ ಈ ಸೌಜನ್ಯನ ಘಟನೆ ಆದಾಗ ಬಿ ಜೆ ಪಿ ಸರ್ಕಾರ ಇದ್ದದ್ದು. ಆಮೇಲೆ ಅವ್ರು ಮಾಡಿದ ಪಾಪಕ್ಕೆ ಅವರು ಬಿದ್ದು ಬಿಟ್ಟರು. ಆಮೇಲೆ ಪುನಃ ಕಾಂಗ್ರೆಸ್ ಬಂತು. ಆಗ ಹೋರಾಟ ಮಾಡಿದ್ರಿಂದ ಏನೋ ಪಾಪ ಪುಣ್ಯ ನೋಡಿ ಯಾತಕ್ಕೋಸ್ಕರ ಅಂತ ಗೊತ್ತಿಲ್ಲ, ಸಿ ಬಿ ಐಗೆ ಕೊಟ್ಟರು ಅವರು. ಸಿ ಬಿ ಐಗೆ ಕೊಟ್ಟ ಮೇಲೆ ಏನಾಯಿತು ಅಂತ ಹೇಳಿದರೆ, ಪುನಃ ಇದೇ ಈಗ ಕೇಳ್ತಾರಲ್ಲ, ಬೀದಿ ಹೋರಾಟ ಬೀದಿ ಹೋರಾಟ ಬೀದಿ ಹೋರಾಟ ಅಂತ ಈ ಪಾಪಿಗಳು ಮಾತಾಡಲಿಕ್ಕೆ ಶುರು ಮಾಡಿದರು. ಯಾರು ಅತ್ಯಾಚಾರಿಗಳ ಪರವಾಗಿರುವಂಥ ಪಾಪಿಗಳೆಲ್ಲ ಇದ್ದಾರಲ್ಲ, ರಾಜಕೀಯದಲ್ಲಿದ್ದಾರೆ, ಕಾರ್ಯಾಂಗದಲ್ಲಿದ್ದಾರೆ, ಎಲ್ಲ ಕಡೆಗಳಲ್ಲಿ ಇದ್ದಾರೆ, ಜನಸಾಮಾನ್ಯರು ಕೆಲವು ಇದ್ದಾರೆ ಎಲ್ಲ, ಅವರ ಚೇಲಗಳೆಲ್ಲ ಬಕೆಟ್ಗಳೆಲ್ಲ ಇದ್ದಾವೆ. ಶುರು ಮಾಡಿದರು ಬೀದಿ ಹೋರಾಟ ಬೀದಿ ಹೋರಾಟ ಅಂತೇಳಿ. ಕಡೆಗೆ ಏನಾಯಿತು, ಸಿ ಬಿ ಐಗೆ ಕೊಟ್ಟ ಮೇಲೆ ನಮಗೆ ಹೋರಾಟ ಮಾಡಲಿಕ್ಕೆ ಅವಕಾಶ ಆಗಲಿಲ್ಲ. ನಾವು ಲಾಸ್ಟಿಗೆ ನಮ್ಮ ಮೇಲೆ ಕೇಸಿನ ಮೇಲೆ ಕೇಸು, ಕೇಸಿನ ಮೇಲೆ ಕೇಸು, ಕೇಸಿನ ಮೇಲೆ ಕೇಸು ಹಾಕಿ ಒಂದು ಏಳೆಂಟು ಹತ್ತು ಕೇಸು ಹಾಕಿ ಜಡ್ದು ಬಿಟ್ರು ನಮ್ಮ ಮೇಲೆ. ಕೆಲವು ನಾನ್ ಬೇಲೇಬಲ್ ಕೇಸುಗಳನ್ನು ಕೂಡ ಅವತ್ತಿನಲ್ಲಿ ಹಾಕಿದ್ರು, ಸುಳ್ಳು ಕೇಸುಗಳನ್ನು, ಯಾವುದೇ ಕಾರಣ ಇಲ್ಲದ ಕೇಸನ್ನು. ಆಗ ನಾವು ಲಾಸ್ಟಿಗೆ ಆ ಹೊತ್ತಿನಲ್ಲಿ ನಮಗೆ ಒಂದು ಒಳ್ಳೆಯ ಒಂದು ಮಾರ್ಗದರ್ಶನ ಒಂದು ಗುರುಗಳಿಂದ ಸಿಕ್ತು. ಇಲ್ಲ, ನೀವು ಈ ಹೋರಾಟವನ್ನು ಈ ರೀತಿ ಕೊಂಡೋದ್ರೆ ನಿಮ್ಮನ್ನು ನಿಮ್ಮ ಒಟ್ಟಿಗೆ ಬರುವವರನ್ನೆಲ್ಲ ಮುಗಿಸಿಬಿಡ್ತಾರೆ ಮುಗಿಸಿಬಿಡ್ತಾರೆ. ನೀವೊಂದು ಪ್ಲ್ಯಾನ್ ಮಾಡಿ, ಇದು ನವಚಂಡಿಕ ಯಾಗ ಅಂತ ಮಾಡಿ ಏನು ಚಾಮುಂಡಿಯ ಕೈಗೆ ಈ ಒಂದು ಪ್ರಕರಣವನ್ನು ಕೊಟ್ಟು ಬಿಡುವ. ಯಾವಾಗ ಈಗ ಸಿ ಬಿ ಐಗೆ ಕೇಸ್ ಹೋಗಿದೆ ಅಲ್ವಾ, ಇದನ್ನು ನಿಲ್ಲಿಸುವುದು ಹೇಗಂತ ಹೇಳಿದರೆ ನವಚಂಡಿಕ ಯಾಗ ಮಾಡಿ ಆ ಯಾಗದ ಮುಖೇನ ಒಂದಷ್ಟು ಸಾವಿರ ಜನರು ಸೇರಿ ಒಂದಷ್ಟು ಕೋಟಿ ಯಾದೇವಿ ಸರ್ವಭೂತೇಶು ಸ್ಥಿತಿರೂಪೇಣ ಸಂಸ್ಥಿತ ಅನ್ನುವಂಥ ಒಂದು ವೇದಘೋಷವನ್ನು ಹೇಳ್ತಾ ಎಷ್ಟೋ ಕೋಟಿ ಜಪವನ್ನು ಮಾಡಿ ನಾವು ಒಂದು ಯಾಗವನ್ನು ಮಾಡಿದೆವು. ಆ ಯಾಗದ ಮುಖಾಂತರ ನಾವು ಈ ಒಂದು ಹೋರಾಟವನ್ನು ಚಂಡಿಕೆಯ ಕೈಗೆ ಕೊಟ್ಟಿದ್ದೇವೆ.
ಚೆಂಡೆ ವಾದ್ಯ ಸರ್ವ ಲಿಂಬೆ ಚೆಂಡೆ ವಾದ್ಯ.
नमस्तो अस्य श्रीचण्डीकवचस्य ब्रह्मा ऋषिः, अनुष्टुप् छन्दः, दिग्बन्धदेवतास्तत्त्वम्, श्रीजगदम्बा प्रीत्यर्थे मार्कण्डेय उवाच। ॐ यद्गुह्यं परमं लोके सर्वरक्षाकरं नृणाम् यन्न कस्यचिदाख्यातं तन्मे ब्रूहि पितामह। ब्रह्मोवाच नाभौ च कामिने रक्षेद्गुह्यम्।
ಆ ಹಾಗೆ ಮಾಡಿದ್ರಿಂದ ನನಗೆ ಏನಾಯಿತು ಅಂತ ಹೇಳಿದರೆ, ಈಗ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಜೂನ್ ಹದಿನಾರಕ್ಕೆ ಅದರ ಸತ್ಯದ ಫಲ ಸಂತೋಷ್ ಸ್ವಾಮಿನಿಂದ ಹೊರಗೆ ಬಿತ್ತು. ಅವನು ನಿರ್ದೋಷಿಯಾಗಿ ಹೊರಗೆ ಬಂದ. ಅಲ್ಲಿಂದ ಹೋರಾಟದ ಕಿಚ್ಚು ಪುನಃ ಪ್ರಾರಂಭ ಆಗಿದೆ. ಅಲ್ಲಿ ಆ ಚಂಡಿಕಾ ಯಾಗ ಹನ್ನೊಂದು ಯಾಗಕುಂಡಗಳನ್ನು ನಿರ್ಮಾಣ ಮಾಡಿ, ಆವತ್ತಿನೊಂದು ವಿಶೇಷ ಅಂತ ಹೇಳಿದರೆ, ನಾವು ಅದನ್ನೆಲ್ಲ ಹೇಳಿದರೆ ಏನೋ ಕಾಕತಾಳೀಯ, ಏನೋ ಇವರಿಗೆ ಬೇಕಾದಾಗೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ಇಡೀ ಬೆಳ್ತಂಗಡಿ ತಾಲೂಕಿನಲ್ಲಿ ನಮ್ಮ ಯಾಗ ಮಾಡುವ ನದಿಯ ಪಕ್ಕದ ಈ ಬದಿಗೆ ಮಳೆ ಅಂತ ಹೇಳಿದರೆ ಇಡೀ ಆ ತೋಡಿನಲ್ಲಿ ಪೂರ್ತಿ ತುಂಬಿ ಹರಿಯುವಂಥ ನದಿ ನೀರು ಬಂದಿದೆ. ಆದರೂ ಯಾಗದ ಜಾಗಕ್ಕೆ ಒಂದು ಹಣಿ, ಯಾಗ ಮುಗ್ದು ಮೊದಲನೇ ದಿವಸವೇ ಹೇಳಿದ್ದಾರೆ ನಮಗೆ ನಮ್ಮ ಗುರುಗಳು, ಯಾಗ ಮುಗ್ದ ತಕ್ಷಣ ಎಲ್ಲ ಸಾಮ್ಯಾನಗಳನ್ನು ತೆಗೆದು ಬದಿಗೆ ಇಡಿ, ನಿಮ್ಮ ಯಾಗ ಮುಗ್ದ ತಕ್ಷಣ ಮಳೆ ಪ್ರಾರಂಭ ಆಗ್ತದೆ, ತೊಂದರೆಗೀಡಾಗ್ತದೆ. ಮೊದಲೊಂದು ದಿವಸ ಪೂರ್ತಿ ಮಳೆ ಇತ್ತು. ನಮಗೆ ಎಲ್ಲಿ ತನಕ ಅಂತ ಹೇಳಿದರೆ ಆ ಮೈದಾನದಲ್ಲಿ ನಮಗೆ ಕೆಲಸ ಮಾಡಲಿಕ್ಕಾಗಲಿಲ್ಲ, ಯಾಗ ಕುಂಡವನ್ನು ನಿರ್ಮಾಣ ಮಾಡಲಿಕ್ಕಾಗಲಿಲ್ಲ. ಪೂರ್ತಿ ಮೈದಾನದ ಒಳಗಡೆ ನೀರು ತುಂಬಿ ನೀರು ನೀರು ಪ್ಯಾಕಪ್ ಆಗಿತ್ತು. ರಾತ್ರೋರಾತ್ರಿ ನಾವು ಯಾಗ ಕುಂಡವನ್ನು ನಿರ್ಮಾಣ ಮಾಡಿದ್ದೇವೆ. ನಿರ್ಮಾಣ ಮಾಡಿ ಮರುದಿವಸ ಯಾಗ ಆಗ್ತದೆ ಅನ್ನುವಂಥ ಭರವಸೆ ಕೂಡ ನಮಗೆ ಇರಲಿಲ್ಲ. ಬೆಳಿಗ್ಗೆ ನಾನು ಇಲ್ಲಿಂದ ಎದ್ದು, ಉಜಿರೆಯಿಂದ ಎದ್ದು ಬೆಳ್ತಂಗಡಿಗೆ ಹೋಗಬೇಕಾದ್ರೆ ಕಣ್ಣೀರು ಹಾಕೊಂಡು ಹೋಗ್ತಾ ಇದ್ದೆ ನಾನು. ಸಿಡಿಲು, ಮಿಂಚು, ಮಳೆ ಆ ರೀತಿಯಲ್ಲಿ ಬರುವಂಥ ಒಂದು ವಾತಾವರಣ ಇತ್ತು. ಆದರೆ ಯಾಗದ ದಿವಸ ಒಂದೇ ಒಂದು ತೊಟ್ಟು ಮಳೆ ಬರಲಿ. ಯಾವಾಗ ಯಾಗ ಆಗಿ ಎಲ್ಲ ಸಭೆಗಳು ಮುಗ್ದು ಊಟ ಆಗಿ ಎಲ್ಲರೂ ಪ್ಯಾಕಪ್ ಆಗ್ತಾರಂತ ಹೇಳುವಾಗ ನಾವು ಅಷ್ಟೊತ್ತಿಗೆ ನಾವು ಶಾಮಿಯಾನಗಳು ಇಡೀ ಮೈದಾನಕ್ಕೆ ಶಾಮಿಯಾನ ಹಾಕಿದ್ದೆವು. ಎಷ್ಟೋ ಸಾವಿರ, ನಲವತ್ತೈವತ್ತು ಸಾವಿರ ಜನ ಸೇರಿತ್ತಲ್ಲಿ ಯಾಗಕ್ಕೆ. ಅಷ್ಟೋ ಮಂದಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೆವು ನಾವು. ಒಂದು ದೊಡ್ಡ ಒಂದು ದೇವತಾ ಕಾರ್ಯಕ್ರಮವಾಗಿ, ದೈವಿಕವಾದ ಒಂದು ಕಾರ್ಯಕ್ರಮವನ್ನಾಗಿ ಮಾಡಿ ಸೌಜನ್ಯಳ ಹೋರಾಟವನ್ನು ನಾವು ಅವತ್ತು ಎರಡು ಸಾವಿರದ ಹದಿನಾಲ್ಕರಂದು ಹತ್ತು ಹತ್ತು ಎರಡು ಸಾವಿರದ ಹದಿನಾಲ್ಕರಂದು ನಾವು ಚಂಡಿಕೆಯ ಕೈಗೆ ಕೊಟ್ಟದ್ದು.
नवदनादह्यमानस्तो शत्रुमध्ये गतोरणे विषमे दुर्गमे चै यैस्तु भक्त्या स्मृता नूनं तेषां सिद्धिः प्रजाया। ऐन्द्रे गजसमारूढा वैष्णवे गरुडासना नेत्रा च भ्रोर्मध्ये यमघण्टा च नासिके दम्बिका चाङ्गुलेस्तथा। नखाञ्छोलेश्वरे रक्षेत् कुक्षौ रक्षेन्नलेश्वरे स्तनौ रक्षेन्महालक्ष्मीं मनःशोकविनाशिनी।
ಸ್ಥಾನೋ ಮುಂಚನ್ತ್ವಂ ಹಸಃ ಇದಂ ಫಲಂ ಮಯಾ ದೇವಿ ಸ್ಥಾಪಿತಂ ಪುರತಸ್ತವ ತೇನ ಮೇ ಸಫಲಾ ವಾ ಪತ್ರಪುಷ್ಪಾಣಿ ಸಮರ್ಪಯಾಮಿ. ಓಂ ದೀಪಂ ಸಂದರ್ಶಯಾಮಿ. ಮುಂಚನ್ತ್ವಂ ಹಸಃ ಇದಂ ಫಲಂ ಮಯಾ ದೇವಿ ಸ್ಥಾಪಿತಂ ಪುರತಸ್ತವ.
ಓಂ ಭೂರ್ಭುವಸ್ವ ಸ್ವಾಹಾ ಚಂಡಿಕಾಯೈ ಇದನ್ನ ಮಮ. ಓಂ ಬಂಧೂಕಕಾಂಚನನಿಭಂ ರುಚಿರಾಕ್ಷಮಾಲಾಂ ಪಾಶಾಂಕುಶೌ ಚ ವರದಾಂ ನಿಜಬಾಹುದಂಡೈಃ ಬಿಭ್ರಾಣಮಿಂದುಶಕಲಾಭರಣಂ ತ್ರಿನೇತ್ರಂ ಅರ್ಧಾಂಬಿಕೆ ಪುರಾಶ್ರಯಾಮಿ.
ದುಃಖಕಾಂಚನರೇಭಾಂ ಪಾಶಾಂಕುಶೌ ವರದಾಂ ನಿಜಬಾಹುದಂಡೈಃ ಬಿಭ್ರಾಣಮಿಂದುಶಕಲಾಭರಣಾಂ ತ್ರಿನೇತ್ರಾಮರ್ತಾಮಿಕೆ ಚ ಮನಿಷಂ ವಪುರಾಶ್ರಯಾಮಿ.
ಅಕ್ಷತೆ ಹಾಕಿ ಕೈ ಮುಗಿದುಕೊಳ್ಳೋದು. ಈಗ ತುಪ್ಪ ಪಾಯಸ ಎಲ್ಲ.
ಓಂ ಕ್ಲೀಂ ನಮಃ ಸ್ವಾಹಾ.
ಓಂ ಕ್ಲೀಂ ನಮಃ
ಚಂಡಿಕಾಯೈ ಚಂಡಿಕಾಯೈ ಇದಂ ನಮಃ.
ವಿಚಿತ್ರಮಿದಮಾಖ್ಯಾತಂ ಭಗವನ್ ಭವತಾ ಮಮಾಂತರಾನ್ ದೇವಿ ಶುಂಭತ್ರಹಿತಾಂತರಾನ್ ಚಿಚ್ಛೇದ ಸುರೈರುಗ್ರೈ ಶತಶೋತಸಹಸ್ರಶಃ
ವಿಚಿತ್ರಮಿದಮಾಖ್ಯಾತಂ ಭಗವಾನ್ ಭವತಾ ಮಮ ಚರಾನ್ ದೇವಿ ಶುಂಭಶತ್ರುಹಿತಾನ್ ಚರಾನ್ ಚಿಚ್ಛೇದ ಸರ್ವೈರುಗ್ಗೇ ಚತಶೋತ್ತಸಹಸ್ರಶಃ ಸ್ವಾಹಾ.
ಚಂಡಿಕಾಯೈ ಇದಂ ನಮಃ.
ತತಃ ಸಾ ಚಂಡಿಕಾ ಪ್ರಭವತ್ತತಃ ಶಿರಶ್ಚಿಚ್ಛೇದ ಖಡ್ಗೇನ ತತೋ ಸಾವಪತದ್ಭುವಿ.
ತತಃ ಸಾ ಚಂಡಿಕಾ ಪ್ರವತ್ತತಃ ಶಿರಶ್ಚಿಚ್ಛೇದ ಖಡ್ಗೇನ ತತೋ ಸಾವಪತದ್ಭುವೆ ಸ್ವಾಹಾ.
ಚಂಡಿಕಾ
ಪ್ರಾಣಾಂಚ ದಾರುಣಂ ಸ್ವಾಹಾ.
ಚಂಡಿಕಾಯೈ ಇದಂ ನಮಃ.
ಸರ್ವರ್ಷೇ ಚ ಶಸ್ತ್ರೇ ತಥಾ ಚಾಸ್ತ್ರೇ ಸುದಾರಣೈಃ ತಥಾ ಸುಪವಾತ್ಪೂರ್ವ್ಯಂ ದೇವಿ ಶೂಲಾಗ್ರವಿಕ್ಷತಃ ಚಾಲಯನ್ ಸಕಲಾಂ ಪೃಥ್ವೀಂ ಸಾಬ್ಧಿದ್ವೀಪಂ ಸಪರ್ವತಮಾಂ.
ಶರವರ್ಷೈಷಿತೈಶಸ್ತ್ರೈ ತಾಸುಪಪಾತೋರ್ವ್ಯಾಂ ದೇವಿ ಶೂಲಾಗ್ರವಿಕ್ಷತಃ ಚಾಲಯನ್ ಸಕಲಾಂ ಪೃಥ್ವೀಂ ಸಾಬ್ಧಿದ್ವೀಪಾಂ ಸಪರ್ವತಾಂ.
ಚಂಡಿಕಾಯೈ ಇದಂ ನಮಃ.
ತತಃ ಪ್ರಸನ್ನಮಖಿಲಂ ಹತೆ ಭದ್ರಾಯೈ ನಿಯತಾ ಪ್ರಣತಾಸ್ಪದಾಂ ರೌದ್ರಾಯೈ ನಮೋ ನಿತ್ಯಾಯೈ ಗೌರ್ಯೈ ಧಾತ್ರೇ ನಮೋ ನಮಃ.
ತತ್ಪ್ರಸನ್ನಮಖಿಲಂ ಹತೆ.
ಜ್ಯೋತ್ಸ್ನಾಯೈ ಚೇಂದ್ರೂಪಿಣ್ಯೈ ಸುಖಾಯೈ. ಓಂ ಚ ಮೇ ಹಿರಣ್ಯಗರ್ಭಸಾರಸ್ವತೋऽಗ್ನಿರನುಷ್ಟುಭಗ್ನ್ಯುಪಸ್ಥಾನೆ ವಿನಿಯೋಗಃ. ಓಂ ಓಂ ಚ ಮೇ ಸ್ವರಶ್ಚ ಮೇ ಯಜ್ಞೋಪಚತೆ ನಮಶ್ಚ ಯತ್ತೇ ನ್ಯೂನಂ ತಸ್ಮೈ ತ ಉಪಯತ್ತೇತಿರಿಕ್ತ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಪದೇ ಪದೇ.
ನಾನಾರತ್ನ ವಿಚಿತ್ರ ಭೂಷಣಕರಿ ಹೇಮಾಪೂರ್ಣೇಶ್ವರಿ ಮಾತಾ ಅನ್ನಪೂರ್ಣೇಶ್ವರಿ ಯೋ ಕೈ.
ಸ್ವಾಮೀಜಿ ಇವರನ್ನ ಭಕ್ತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಮಂಗಳೂರು ಹೊರವಲಯದ ಈಶ್ವರ ಮಂದಿರದ ಸಾಧ್ವಿ ಗೀತಾನಂದಿನಿ ಮಾತಾಜಿ ಸುತ್ತೂರು ಇವರನ್ನ ಈ ಸಂದರ್ಭದಲ್ಲಿ ಭಕ್ತಿಯಿಂದ ಸ್ವಾಗತಿಸ್ತಾ ಇದ್ದೇವೆ.
ಶ್ರೀ ನರಸಿಂಹಾಶ್ರಮ ಸ್ವಾಮೀಜಿ, ಹೇಮಾರು ಕಾಡಿ ಶ್ರೀ ಸಾಧನಾಶ್ರಮದ ಪರಮ ಪೂಜ್ಯ ಶ್ರೀ ಶ್ರೀ ಈಶಾವಿಠಲದಾಸ ಸ್ವಾಮೀಜಿ, ಶ್ರೀ ಕ್ಷೇತ್ರ ಒಡಿಯೂರಿನ ಶ್ರೀ ಶ್ರೀ ಮಾತೆ ಸಾಧ್ವಿ ಮಾತಾನಂದಮಯಿ, ಕೊಲ್ಲೂರು ಧರ್ಮಪೀಠಂನ ಪೂಜ್ಯ ಶ್ರೀ ಶ್ರೀ ಮೈತ್ರಿ ಸಮುದ್ರ ಮಹಾಸ್ಥಿತ ಸ್ವಾಮೀಜಿ, ಮಂಗಳೂರು ಮರವೂರು ಶ್ರೀ ಈಶಾನಂದ ಮಂದಿರದ ಪೂಜ್ಯ ಶ್ರೀ ಶ್ರೀ ಸಾಧ್ವಿ ಗೀತಾನಂದಿನಿ ಮಾತಾಜಿ ಇವರನ್ನ ಈ ಸಂದರ್ಭದಲ್ಲಿ
ಅದು ಕೂಡ ನಮಗೆ ವಿಶೇಷವಾದ ಒಂದು ಮನವರಿಕೆ ಆಗಿದೆ. ಸೌಜನ್ಯಳು ಶಕ್ತಿ ಅನ್ನುವಂಥದ್ದು. ಬರುವ ಮಳೆ ಕೂಡ ಬ ಬರದೆ ನಮ್ಮ ಯಾವುದೇ ಸಭೆಗೆ ಇವತ್ತು ನೀವು ಕಳೆದ ಜೂನ್ನಿಂದ ಜೂನ್ ಜುಲೈಯಲ್ಲಿ ನಾವು ಹೋರಾಟ ಮಾಡಿದ್ದೇವೆ, ಪ್ರಾರಂಭ ಮಾಡಿದ್ದೇವೆ. ಈಗ ಹತ್ತಿರ ಹತ್ತಿರ ನಾನು ನಾಳ್ದು ಜೂನ್ ಜೂನಿಗೆ ಒಂದು ವರ್ಷ ಆಗ್ತದೆ, ನಾಳೆಯಿಂದ ಒಂದು ವರ್ಷ ಆಯಿತು ಹೋರಾಟಕ್ಕೆ. ನಾವು ಇಷ್ಟು ಹೋರಾಟವನ್ನು ಮಾಡಿದ್ದೇವೆ. ನನ್ನ ಲೆಕ್ಕದಲ್ಲಿ ನಾವು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲೇ ಸಾಧಾರಣ ನಲವತ್ತೆಂಟು ಐವತ್ತು ಹೋರಾಟಗಳನ್ನು ಮಾಡಿ, ರಾಜ್ಯಾದ್ಯಂತ ಎಷ್ಟೋ ಹೋರಾಟಗಳನ್ನು ಮಾಡಿದ್ದೇವೆ. ಎಲ್ಲಿಯಾದರೂ ಒಂದು ಚೂರು ನಮಗೆ ಇಷ್ಟ ತನಕ ವರುಣ ಕೂಡ ನಮಗೆ ನಮ್ಮ ಯಾವುದೇ ಹೋರಾಟಕ್ಕೆ ತೊಂದರೆಯನ್ನು ಮಾಡಲಿಲ್ಲ. ಅದಕ್ಕೋಸ್ಕರ ಈ ನವಚಂಡಿಕಾ ಯಾಗವನ್ನು ಮಾಡಿದ್ದೇವೆ. ಎಲ್ಲರೂ ಆ ಹೊತ್ತಿನಲ್ಲಿ ಯಾರಿಗೂ ಇದನ್ನು ಯಾವ ಮಾಧ್ಯಮಗಳಲ್ಲೂ ನಮಗೆ ಇದು ಬಂದಿಲ್ಲ, ಅಷ್ಟು ಮೊಬೈಲ್ಗಳು ಕೂಡ ಇರಲಿಲ್ಲ. ಈಗಿನಷ್ಟು ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಯಾವುದು ಗ್ರೂಪ್ಗಳು ಇರಲಿಲ್ಲ. ಅದಕ್ಕೋಸ್ಕರ ಆವತ್ತಿನ ಒಂದು ನಾವು ಏನು ಈ ಸಮಾಜಕ್ಕೋಸ್ಕರ, ಈ ದೇಶಕ್ಕೋಸ್ಕರ, ಈ ಧರ್ಮಕ್ಕೋಸ್ಕರ ಯಾವ ರೀತಿಯಲ್ಲಿ ಹೋರಾಟವನ್ನು ಮಾಡಿದ್ದೇವೆ, ಯಾವ ರೀತಿಯಲ್ಲಿ ಹೋರಾಟವನ್ನು ಮಾಡಿದ್ದೇವೆ.
ಅಧ್ಯಕ್ಷರು ಆಗಿರುವಂತ ಮಹೇಶ್ ಶೆಟ್ಟಿ ತಿಮರೋಡಿ ಇವರು ಈ ಸಂದರ್ಭದಲ್ಲಿ ಸಾಧು ಸಂತರ ಸಮಾಗಮದ ಈ ಕಾರ್ಯಕ್ರಮದ ಸಂತರನ್ನ ಸ್ವಾಗತಿಸುವುದರೊಂದಿಗೆ ಪ್ರಸ್ತಾವನೆಯ ಮೇಲೆ ಬೆಳಕನ್ನ ಚೆಲ್ಲಲಿಕ್ಕಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ.
ಮಾತುಗಳನ್ನು ಆಡಬೇಕು ಅಂತ ಹೇಳಿ ನನ್ನ ಹತ್ರ ಕೇಳಿಕೊಂಡಿದ್ದಾರೆ. ವಿಶೇಷವಾಗಿ ಎಲ್ರಿಗೂ ತಿಳಿದಿರುವ ಮಟ್ಟಿಗೆ ಈ ಕಾರ್ಯಕ್ರಮ ಕಳೆದೆರಡು ವರ್ಷಗಳಿಂದ ನಮ್ಮ ಕಣ್ಣ ಮುಂದೆ ಹರಿದಾಡುತ್ತಿರುವಂತಹ ಒಂದು ಚಿತ್ರಣ ಇದು. ಅದಕ್ಕೋಸ್ಕರ ಅದನ್ನು ಎಲ್ಲರನ್ನು ಹೇಳಲಿಕ್ಕೆ ಆಗೋದಿಲ್ಲ ಇಲ್ಲಿ. ಅದಕ್ಕೋಸ್ಕರ ನಾನು ಅದನ್ನು ಸ್ಪಷ್ಟವಾಗಿ ಸ್ವಲ್ಪದರಲ್ಲಿ ಅದನ್ನು ಹೇಳಿ ಮುಗಿಸ್ತೇನೆ. ಯಾಕಂತ ಹೇಳಿದರೆ, ಉದಾಹರಣೆಗೆ ಕಳೆದ ಎರಡು ಎರಡು ವರ್ಷಗಳ ಹಿಂದೆ ಅಕ್ಟೋಬರ್ ಹತ್ತನೇ ತಾರೀಕಿಗೆ ಏನೊಂದು ನಮ್ಮ ತಾಲೂಕಿನಲ್ಲಿ ಒಂದು ಘಟನೆ ನಡೆದಿತ್ತ, ಆ ಘಟನೆಯ ಹಿನ್ನೆಲೆಯಲ್ಲಿ ಕಳೆದ ಎರಡು ವರ್ಷಗಳಿಂದ ನಾವು ಏನು ಹೋರಾಟವನ್ನು ಮಾಡ್ತಿದ್ದೇವ, ಅದೊಂದು ತಾರ್ಕಿಕ ಅಂತ್ಯಕ್ಕೆ ಇಷ್ಟ ತನಕ ಮುಟ್ಟಲಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ನಮಗೆ ಯಾವುದೇ ರೀತಿಯ ನ್ಯಾಯ ಇಷ್ಟ ತನಕ ಸಿಗಲಿಲ್ಲ. ಆ ದೃಷ್ಟಿಯಿಂದ ನಮ್ಮ ಹಿರಿಯವರು, ಮಾರ್ಗದರ್ಶಕರು, ಗುರುಗಳು ಕೆ ಎಸ್ ನಿತ್ಯಾನಂದ ಗುರುಗಳ ವೇದ ವಿಜ್ಞಾನ ಮಂದಿರ ಚಿಕ್ಕಮಗಳೂರು ಇವರ ಒಂದು ಮಾರ್ಗದರ್ಶನದಲ್ಲಿ ನಾವು ನ್ಯಾಯವನ್ನು ತಗೊಳ್ಬೇಕಾದ್ರೆ ಚಂಡಿಯಿಂದ ಮಾತ್ರ ಸಾಧ್ಯ. ಆ ದೃಷ್ಟಿಯಿಂದ ಈ ಯಾಗವನ್ನು ಮಾಡಿ ಇವತ್ತು ಈ ಯಾಗ ಸಮಿತಿಯಿಂದ ಈ ಒಂದು ಧಾರ್ಮಿಕ ಸಾಧು ಸಂತರ ಒಂದು ಸಮಾವೇಶವನ್ನು ನಾವು ಮಾಡ್ತಿದ್ದೇವೆ. ಯಾಕಂತ ಹೇಳಿದ್ರೆ ಒಂದು ಯಾಗ ನಡೆದಾಗ ಇಲ್ಲಿ ಒಂದು ಧಾರ್ಮಿಕ ಸಭೆ ಮಾಡಿದ್ರೆ ಈ ಸಭೆಯ ಧಾರ್ಮಿಕ ಸಭೆಯ ಮುಖಾಂತರ ಸಮಾಜವನ್ನು ಸಾಧು ಸಂತರ ಮುಖೇನ ಜಾಗೃತಿ ಮಾಡ್ಲಿಕ್ಕೆ ಆಗ್ತದೆ. ಆ ದೃಷ್ಟಿಯಿಂದ ಈ ಒಂದು ಧಾರ್ಮಿಕ ಸಭೆಯನ್ನು ನಾವು ಸಾಧು ಸಂತರ ಮುಖೇನ ಆಯೋಜನೆಯನ್ನು ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ನಾವು ಇವತ್ತು ಕುಮಾರಿ ಸೌಜನ್ಯ ಅನ್ನುವಂಥ ಒಂದು ಅಬಲೆ ಮೃತಪಟ್ಟು ಅತ್ಯಾಚಾರಕ್ಕೆ ಬಲಿಯಾಗಿ ಇವತ್ತಿಗೆ ಎರಡು ವರ್ಷ ಆಯಿತು. ಅವಳ ಆತ್ಮಕ್ಕೊಂದು ಶಾಂತಿ ಸಿಗಬೇಕು, ಅವಳಿಗೆ ಒಂದು ಶ್ರದ್ಧಾಂಜಲಿ ಅರ್ಪಣೆ ಮಾಡಬೇಕು. ಅವಳ ಹೆಸರಿನಿಂದಾಗಿ ಇಡೀ ಈ ಒಂದು ಮಹಿಳಾ ಒಂದು ಜಾಗೃತಿಗಾಗಿ ಮಹಿಳೆಯರಿಂದಲೇ ಮಾತೆಯರಿಂದಲೇ ಮಾತೆಯರಿಗಾಗಿ ಲೋಕ ಕಲ್ಯಾಣಾರ್ಥಕವಾಗಿ ಈ ಒಂದು ಯಾಗ ನಡಿಬೇಕು ಅನ್ನುವಂಥ ದೃಷ್ಟಿಯಿಂದ ಕುಮಾರಿ ಸೌಜನ್ಯನ ಒಂದು ಪ್ರೇರೇಪಣೆಯಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಿಂದ ನಮ್ಮ ಉದ್ದೇಶ ಇದ್ದದ್ದು ಒಂದು ಯಾಗದ ಹಿಂದೆ, ಒಂದು ಹೆಣ್ಣಿನ ಹಿಂದೆ ಏನು ಒಂದು ಪುರುಷನ ಒಂದು ಬಾಳುವೆ ಇರ್ತದ, ಅದೇ ರೀತಿ ಒಂದು ತಾಯಿಯಿಂದ ಈ ದೇಶಕ್ಕೆ ಏನಾಗ್ಬೋದು, ಈ ತಾಯಂದಿರು ಒಂದು ಶಕ್ತಿಯುತವಾಗಿ ಅವರಿಗೆ ಒಂದು ಪ್ರೇರೇಪಣೆ ಆದ್ರೆ ಮುಂದೆ ಈ ದೇಶದಲ್ಲಿ ಲೋಕ ಕಲ್ಯಾಣಾರ್ಥ ಯಾವ ರೀತಿ ಆಗ್ಬೋದು ಅನ್ನುವಂಥ ದೃಷ್ಟಿಯಿಂದ ನಾವು ಈ ಮಾತೆಯಿಂದ, ದುರ್ಗಾ ಮಾತೆಯಿಂದ, ಈ ಮಾತೆಯರಿಂದಲೇ ಸೇರಿಸಿ ಅವರಿಗೆ ಒಂದು ನವದುರ್ಗೆ ಚಂಡಿಕ ಯಾಗವನ್ನು ಮಾಡಿ ಎಲ್ಲ ಮಾತೆಯರು ಚಂಡಿಗಳಾಗಿ ಚಾಮುಂಡಿಗಳಾಗಿ ಮುಂದಿನ ದಿನಗಳಲ್ಲಿ ಈ ಸಮಾಜದಲ್ಲಿ ಯಾರ್ಯಾರು ದುಷ್ಟರಿದ್ದಾರೋ, ಯಾರ್ಯಾರು ಅತ್ಯಾಚಾರಿಗಳಿದ್ದಾರೋ ಅವರನ್ನು ಮಾತೆಯರಿಂದಲೇ ಶಿಕ್ಷಿಸುವಂತ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗಬೇಕು ಅನ್ನುವಂಥ ಒಂದು ಮಾತ್ಕಾರ ಮಾತ್ಕಾರ್ಯವನ್ನು ಇಟ್ಕೊಂಡು ನಾವು ಈ ಒಂದು ಯಾಗವನ್ನು ಮಾಡಿದ್ದೇವೆ. ಅದಕ್ಕೋಸ್ಕರ ನಾವು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗದೆ ಮುಂದೆ ಸ್ವಾಮೀಜಿಗಳು ಎಲ್ಲರೂ ಸೇರ್ಕೊಂಡು ಈ ಒಂದು ಯಾಗದ ಬಗ್ಗೆ ನಿಮ್ಗೆಲ್ರಿಗೂ ಆಶ್ವಾಸನೆ ಮಾಡಲಿಕ್ಕೆ ಇದ್ದಾರೆ. ನಾವು ಮಾಡುವಂತ ಈ ಯಾಗ ಲೋಕ ಕಲ್ಯಾಣಾರ್ಥಕವಾಗಿ ಆದರೂ ಕೂಡ ನಮ್ದು ಅದರಲ್ಲಿ ಒಂದು ಸಣ್ಣ ಜಿಜ್ಞಾಸೆ ಏನು ಅಂತ ಹೇಳಿದ್ರೆ, ಕುಮಾರಿ ಸೌಜನ್ಯ ಖಂಡಿತವಾಗಿಯೂ ಪುರಾಣದಲ್ಲೂ ಕೂಡ ಉಲ್ಲೇಖಗಳಿದ್ದಾವೆ. ಅಧರ್ಮ ನಡೆದಾಗ ಬೇರೆ ಬೇರೆ ರೀತಿಯಲ್ಲಿ ದೇವರು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಕಣ್ಣ ಮುಂದೆ ಬಂದಿರುವಂಥದ್ದು. ಇವತ್ತು ಈ ಕಲಿಯುಗದಲ್ಲಿ ಕೂಡ ಇಂಥ ಅಧರ್ಮ ನಡೆದಾಗ ಕುಮಾರಿ ಸೌಜನ್ಯ ನಮ್ಮ ಕಣ್ಣ ಮುಂದೆ ಒಂದು ದೇವತೆಯಾಗಿ ಬಂದು ನಿಂತು ಇವತ್ತು ಯಾರ್ಯಾರು ಅಧರ್ಮವನ್ನು ಮಾಡ್ತಾ ಇದ್ದಾರ, ಬರೇ ಬೆಳ್ತಂಗಡಿ ತಾಲೂಕಿನಲ್ಲಿ ಮಾತ್ರ ಅಲ್ಲ, ಇಡೀ ರಾಷ್ಟ್ರಾದ್ಯಂತ ದೇಶಾದ್ಯಂತ ಆಗುವಂತ ಅತ್ಯಾಚಾರ ಅನಾಚಾರಗಳು. ಯಾಕಂತ ಹೇಳಿದ್ರೆ ನಾವು ನೋಡ್ಬೇಕೀಗ ಬೆಳಿಗ್ಗೆ ಎದ್ದು ನೋಡಿದ್ರೆ, ನಾವು ಪತ್ರಿಕೆಗಳನ್ನು ನೋಡಿದ್ರೆ ಗೊತ್ತಾಗ್ತದೆ ನಮಗೆ. ಎಲ್ಲಾ ಪತ್ರಿಕೆಗಳು ಒಂದು ನಾಲ್ಕೈದು ಹತ್ತು ಕಡೆಗಳಲ್ಲಿ ಅತ್ಯಾಚಾರ ಅತ್ಯಾಚಾರ ಅತ್ಯಾಚಾರ. ಮೂರು ವರ್ಷದ ಹನ್ನೊಂದು ತಿಂಗಳಿಂದ ಮಗುವಿಂದ ಹಿಡಿದು ಎಪ್ಪತ್ತೈದು ವರ್ಷದ ಮುದುಕಿಯರ ತನಕ ಅತ್ಯಾಚಾರ ಮಾಡುವಂತ ಒಂದು ಪ್ರವೃತ್ತಿ ಈ ಮಣ್ಣಿನಲ್ಲಿ ಬೆಳೆದಿದೆ. ಇದು ಎಲ್ಲ ದಮನ ಆಗ್ಬೇಕು, ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಆಗ್ಬೇಕು. ಅದಕ್ಕೋಸ್ಕರ ಈ ಒಂದು ನವದುರ್ಗೆಯರ ಯಾಗವನ್ನು ನಾವು ಮಾಡಿದ್ದೇವೆ. ಈ ಮುಖಾಂತರ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗ್ಬೇಕು ಅಂತ ಹೇಳುವಂತ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದಕ್ಕೋಸ್ಕರ ನೀವೆಲ್ಲ ಬಂದು ಇಲ್ಲಿ ಸೇರಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಒಂದು ಈ ಒಂದು ದೈವಿ ಕೆಲಸದಲ್ಲಿ ನೀವು ತಮ್ಮನ್ನು ತೊಡಗಿಸಿಕೊಂಡಿದ್ದೀರಿ. ತಮಗೆಲ್ಲರಿಗೂ ಹಿಂದೂ ಜಾಗರಣ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ, ಪ್ರಜಾಪ್ರಭುತ್ವ ವೇದಿಕೆ ಹಾಗೂ ನವಚಂಡಿ ಯಾಗದ ವತಿಯಿಂದ ಮಗದೊಮ್ಮೆ ನಿಮಗೆ ಒಂದು ಅಭಿನಂದನೆಯನ್ನು ಸಲ್ಲುತ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.
ಇದು ಸನಾತನ ಹಿಂದೂ ಧರ್ಮದ ಒಂದು ಮಹೋನ್ನತವಾದ ಒಂದು ಕಾರ್ಯಕ್ರಮ. ಈ ದೇಶ ಉದ್ಧಾರ ಆಗಬೇಕು, ಅತ್ಯಾಚಾರಿಗಳು ಸರ್ವನಾಶ ಆಗಬೇಕು, ಇದು ನಮ್ಮ ಉದ್ದೇಶ ಇರುವಂಥದ್ದು. ಇದರಲ್ಲಿ ಯಾವುದು ಅವನು ಬಿ ಜೆ ಪಿಯವನು ಸಾಯಬೇಕು, ಇವನು ಕಾಂಗ್ರೆಸ್ನವನು ಸಾಯಬೇಕು, ಜೆ ಡಿ ಎಸ್ನವನು ಸಾಯಬೇಕು ಅಂತ ಹೇಳಿ ನಾವೇನು ಮಾಡಿದ್ದಲ್ಲ. ಏನು ತಾಯಂದಿರಿಗೆ ಆದಂಥ ಅಪಮಾನ ಈ ಭಾರತ ದೇಶದಲ್ಲಿ. ಭಾರತ ಮಾತೆಯ ಹೆಸರನ್ನು ಹೇಳ್ಕೊಂಡು ತಾಯಿಯನ್ನು ಪ್ರಕೃತಿ ಅಂತ ಹೇಳಿ, ತಾಯಿಯನ್ನು ಧರ್ಮ ಅಂತ ಹೇಳಿ ನಾವು ಬಿಂಬಿಸಿ, ಅದೇ ತಾಯಿಯಂದಿರನ್ನು ರಾಜ್ಯ ಬೀದಿಯಲ್ಲಿ ಅತ್ಯಾಚಾರ ಮಾಡಿ ಬಿಸಾಡ್ತೇವಲ್ಲ, ಅದಕ್ಕೊಂದು ತಾರ್ಕಿಕ ಅಂತ್ಯ ಆಗಬೇಕು. ಇದಲ್ಲ, ಅದಕ್ಕೋಸ್ಕರ ನಾವು ಅವತ್ತು ಸುಮ್ಮನೆ ಕೊಟ್ಟದ್ದಲ್ಲ. ನವ ಚಂಡಿಕ ಯಾಗ ಮಾಡಿ ಚಂಡಿಕಾ ದುರ್ಗಾ ಪರಮೇಶ್ವರ ಕೈಗೆ ಈ ಹೋರಾಟವನ್ನು ಕೊಟ್ಟಿದ್ದೇವೆ ನಾವು. ಅದೇ ಶಕ್ತಿಯಿಂದ ಇವತ್ತು ಕೂಡ ಕೆಚ್ಚೆದೆಯಿಂದ ಹೋರಾಟವನ್ನು ಮಾಡ್ತಿದೆ ಮಾಡ್ತಾ ಇದ್ದೇವೆ. ಹೋರಾಟಗಾರರ ರಕ್ಷಣೆಯೂ ಕೂಡ ದೇವಿಯಿಂದ ಆಗ್ತಾ ಇದೆ.